ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Kaveri Kannada medium ಮುಂದಿನ ಭಾಗದಲ್ಲಿ ವಾ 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 ವಾ, ಅಲ್ಲ ನಿನ್ನ ಹೆಂಡತಿ ಹೊಗೆ ಹಾಸ್ಕೊಂಡು ಸ್ವಲ್ಪ ದಿನ ಆಗಲಿಲ್ಲ, ಆಗಲೇ ಒಂದು ಹುಡುಗಿನ ಪಟಾಯಿಸ್ಕೊಂಡು ಬಂದುಬಿಟ್ಟಿದ್ಯಾ ನೀನು ಅಂತ ಕಾವೇರಿಯವರು ಹೇಳ್ತಾರೆ. ಓಯ್, ನನ್ನ ತಂಟೆಗೆ ನನ್ನ ಸುದ್ದಿಗೆ ತಲೆ ಹಾಕೋಕ್ಕೆ ನೀನು ಯಾರು? ನನ್ನ ತಂಟೆಗೆ ಬರಬೇಡ, ಇಲ್ಲಿಂದ ಹೊರಟೋಗು ನೀನು ಅಂತ ಅಗಸ್ತ್ಯ ಹೇಳ್ತಾನೆ. ಹೇಳಿದಾಗ ಕಾವೇರಿಯವರು ಅಬ್ಬೆಬ್ಬೆಬ್ಬೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಹೋಗಿ ಬಾಗ್ಲತ್ರ ಹೋಗುವಾಗ ಮತ್ತೆ ಬಾಗ್ಲತ್ರ ನಿಂತ್ಕೊಂಡು ಅಗಸ್ತ್ಯನ ನೋಡ್ತಾ ಇರ್ತಾರೆ. ಅಗಸ್ತ್ಯ ಆ ಕಡೆ ತಿರ್ಕೊಂಡು ನಿಂತ್ಕೊಂಡಿರ್ತಾನೆ. ಇಲ್ಲ, ಇವರು ನನ್ನ ಅಗಸ್ತ್ಯ ಅಲ್ಲ, ಅಲ್ಲ ಇವರು ಅಗಸ್ತ್ಯ ಸರ್ ಅಂತ ಹೇಳ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಅಂದರೆ, ಕಾವೇರಿ ಏನಾದರೂ ಮಾತಾಡಮ್ಮ, ಏನಾದರೂ ಮಾತಾಡು, ಯಾಕೆ ನೀ ಸುಮ್ಮನೆ ನಿಂತ್ಕೊಂಡಿದ್ದೀಯಾ? ಇಲ್ಲಮ್ಮ, ನೀ ಏನಾದರೂ ಮಾತಾಡು, ಸುಮ್ಮನೆ ನಿಂತ್ಕೋಬೇಡಮ್ಮ ಅಂತ ಶಶಿಯವರು ಹೇಳ್ತಾರೆ. ಇಲ್ಲ, ಇವನು ಯಾಕೆ ಈ ರೀತಿ ಮಾಡ್ತಾ ಇದ್ದಾನಂತ ನನಗೂ ಗೊತ್ತಾಗ್ತಾ ಇಲ್ಲಮ್ಮ ಅಂತ ಹೇಳಿದಾಗ ಕಾವೇರಿ ಹೇಳ್ತಾರೆ, ಇಲ್ಲ ಮಾವ, ಇವರು ಅಗಸ್ತ್ಯ ಸರ್ ಅಲ್ಲ, ಅದಕ್ಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ಕಾವೇರಿ ಹೇಳ್ತಾರೆ. ಕಾವೇರಿ, ಏನು ಮಾತಾಡ್ತಾ ಇದೀಯ ನೀನು? ಇಲ್ಲದನ್ನು ತಲೆಗೆ ಹಾಕ್ಕೋಬೇಡ. ಅವನು ಈ ಅಂಬಿಕಾ ಮತ್ತು ಅನಿಕಾ ಹೇಳಿರೋದನ್ನು ಕೇಳಿ ಬ್ರೈನ್ ವಾಶ್ ಮಾಡ್ಕೊಂಡಿದ್ದಾನೆ ಅಷ್ಟೇ, ಏನೂ ಇಲ್ಲಮ್ಮ, ನಾನು ಸರಿ ಮಾಡ್ತೀನಮ್ಮ, ನಾನು ಸರಿ ಮಾಡ್ತೀನಿ ಅಂತ ಶಶಿಯವರು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲ ಮಾವ, ಇವರು ಅಗಸ್ತ್ಯ ಸರ್ ಅಲ್ಲ, ಇವ್ರ ಮುಖವಾಡನ ನಾನು ಕಳ್ಚ್ತೀನಿ ಅಂತ ಕಾವೇರಿಯವರು ಅಲ್ಲಿ ಕುತ್ಕೊಂಡು ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾರೆ. ಇಲ್ಲಿ ಬೃಂದನ ತಪ್ಕೊಂಡು, ಬೃಂದ ಆರಾಮಾಗಿದೆಯಾ, ಖುಷಿಯಾಗಿದೆಯಾ, ಚೆನ್ನಾಗಿದೆಯಾ ನೀನು? ಇವತ್ತು ಬಂದೆ ಬೃಂದ, ಇವತ್ತು ನೆನಪಾಯ್ತಾ ನಾವೆಲ್ಲ ನಿಮಗೆ ಅಂತ ಅಂಬಿಕಾ ಮತ್ತು ಅನಿಕಾ ಹೇಳ್ತಾ ಇರ್ತಾರೆ. ಎಷ್ಟು ದಿನ ನಾಟಕ ಮಾಡಿ ನನ್ನನ್ನು ಕಳಿಸಿ ಈಗ ನಾಟಕ ಮಾಡ್ತಾ ಇದ್ದೀರಾ, ಈಗ ಖುಷಿ ಪಡೋ ರೀತಿ ನಾಟಕ ಮಾಡ್ತಾ ಇದ್ದೀರಾ ನೀವು ಅಂತ ಬೃಂದ ಅಂದ್ಕೊಳ್ತಾ ಇರ್ತಾರೆ. ಏ ಇಲ್ಲ ಇಲ್ಲ, ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ ಅವಳು. ಅಂಬಿಕಾ ಮತ್ತು ಅನಿಕಾ ತುಂಬ ಖುಷಿಯಾಗಿರ್ತಾರೆ. ಇಲ್ಲ, ನೀನು ಈಗ ಬಂದಿಯಲ್ಲ, ಕಾವೇರಿ ನೀ ಇಲ್ಲದೆ ಎಷ್ಟು ಮೆರಿತಾ ಇದ್ಲು ಗೊತ್ತಾ ಅಂತ ಅಂಬಿಕಾ ಹೇಳ್ತಾ ಇರ್ತಾರೆ. ಇಲ್ಲಿ ಶಶಿ ಅವರು ಅಗಸ್ತ್ಯನ ಹುಡ್ಕೊಂಡು ಬರ್ತಾರೆ. ಹುಡ್ಕೊಂಡು ಬಂದು ನಾನು ಸರಿ ಮಾಡ್ತೀನಿ ಅಂತ ಕಾವೇರಿ ಹತ್ರ ಹೇಳಿರ್ತಾರಲ್ಲ, ಹಾಗಾಗಿ ಹುಡ್ಕೊಂಡು ಬರ್ತಾರೆ. ಬಂದು, ಅಗಸ್ತ್ಯ ಏನು ಮಾತು ಮಾಡ್ತಾ ಇದೀಯ ನೀನು? ನೀನು ಮಾಡ್ತಾ ಇರೋದು ನಿನಗೆ ಸರಿ ಕಾಣಿಸ್ತಾ ಇದೆಯಾ? ನೀ ಯಾಕೆ ಇತ್ತೀಚೆಗೆ ತುಂಬ ಬದಲಾಗಿದೆಯಾ ನೀನು ಅಂತ ಶಶಿ ಅವರು ಹೇಳ್ತಾ ಇರ್ತಾರೆ. ಇಲ್ಲ ಬಾ ಅಪ್ಪ, ಇಲ್ಲ ಡ್ಯಾಡ್ ಡ್ಯಾಡ್ ಈಗ ಕಾವೇರಿ ಅಲ್ಲ ಅವಳು, ಕಾವೇರಿ ಅಲ್ಲ, ಎಷ್ಟು ಸರಿ ಹೇಳೋದು? ಏ ಮುಚ್ಚೋ ಬಾಯಿ, ನೀನು ಎಷ್ಟು ದೊಡ್ಡವನಾಗಿದ್ದೀಯ ಅಂದರೆ ತಂದೆಯವನ ಹತ್ರ ತಂದೆಯವನ ಎದುರಿಗೆ ನಿಂತ್ಕೊಂಡು ನನ್ನ ವಿರುದ್ಧನೇ ಮಾತಾಡುವಷ್ಟು ದೊಡ್ಡವನಾಗ್ಬಿಟ್ಟಿದ್ಯಾ ನೀನು, ಇಷ್ಟೊಂದು ಬದಲಾಗಿದೆಯಾ ನೀನು ಅಂತ ಹೇಳ್ತಾರೆ ಶಶಿಯವರು. ಇಲ್ಲ, ಕಾವೇರಿ ಅಲ್ಲ, ಕಾವೇರಿ ಅಲ್ಲ ಅಂದಾಗ ಶಶಿಯವರು ಅವ್ರ ಕೆನ್ನೆಗೆ ಹೊಡೆಯೋದಕ್ಕೆ ಕೈಯನ್ನೇ ಎತ್ತು ಬಿಡ್ತಾರೆ. ಇಲ್ಲಿ ಬೃಂದಾಗೆ, ನೀ ಅಂಬಿಕಾ ಬಂದಿಯಲ್ಲ ನೀನು ಬೃಂದ, ಈಗ ಈಗ ನಮಗೆ ಆನೆ ಬಲ ಬಂದಂತಾಗಿದೆ, ಈಗ ಕಾವೇರಿಗೆ ತಕ್ಕ ಪಾಠವನ್ನು ಕಲಿಸೋದಕ್ಕೆ ನೀನು ಬಂದಿದ್ಯಾ ಅಂತ ಹೇಳ್ತಾರೆ. ಕಾವೇರಿ ಎಷ್ಟು ಡ್ರಾಮಾ ಮಾಡ್ತಾ ಇದ್ದಾಳೆ ಗೊತ್ತಾ ಅಂತ ಹೇಳಿದಾಗ, ಮಾಮ್ ಇಲ್ಲ, ಕಾವೇರಿ ನನ್ನ ಬೇಟೆ ಅವಳು, ನನ್ನ ಬೇಟೆ, ನನಗೆ ಹೊಡೆದಿದ್ದಾಳಲ್ಲ ಅವಳು, ನಾನು ನಾನು ಅವಳಿಗೆ ತಿರಸ್ಕಾರವನ್ನು ಮಾಡ್ತೀನಿ, ನಾನು ಅವಳಿಗೆ ತಕ್ಕ ಪಾಠವನ್ನು ಕಲಿಸ್ತೀನಿ ಅಂತ ಕೈ ಮೇಲೆ ಕೈಯನ್ನು ಕೆನ್ನೆ ಮೇಲೆ ಇಟ್ಕೊಂಡಿರ್ತಾಳೆ. ಟಪಾರ್ ಅಂತ ಕೊಟ್ಟಿರ್ತಾಳಲ್ಲ ಕಾವೇರಿ, ಅದು ನೆನಪು ಮಾಡ್ಕೊಳ್ತಾ ಇರ್ತಾಳೆ. ಇಲ್ಲ, ಇವ್ರ ಮುಖವಾಡನ ಹೇಗೆ ಕಳಚಬೇಕು ಅಂತ ನಾನು ನಾನು ಮಾಡ್ತೀನಿ ಅಂತ ಬೃಂದ ಹೇಳ್ತಾಳೆ. ಬೃಂದ ನಿಮ್ಮ ನೆಮ್ಮದಿಯನ್ನೆಲ್ಲ ಹಾಳು ಮಾಡ್ತೀನಿ ಅಂತ ಮನಸ್ಸಲ್ಲಿ ಹೇಳ್ತಾಳೆ. ಇಲ್ಲಿ ಕಾವೇರಿಯವರು ಬೃಂದನ್ ರೂಮಿಗೆ ಬರ್ತಾಳೆ. ಬೃಂದನ್ ರೂಮಿಗೆ ಬಂದು, ಹೇಯ್ ಯಾಕೆ ಯಾಕೆ ಬಂದಿದ್ದೀಯ ಅಲ್ಲಿಗೆ? ಕಾವೇರಿ, ನೀನು ಇವ್ರನ್ನೆಲ್ಲ ಯಾಮರ್ಸ್ಬೋದು, ಆದರೆ ನನ್ನ ಯಾಮರ್ಸೋಕ್ಕಾಗಲ್ಲ ಕಾವೇರಿ, ನೀ ಎಷ್ಟು ನಾಟಕ ಮಾಡ್ತೀಯ ಮಾಡು ಅಂತ ಶಶಿ ಇವರು ಬೃಂದ ಅವರು ಹೇಳ್ತಾರೆ. ಆಗ ಹೈ ಹತ್ತರಿಕೆ ಹಿಟ್ ಮೇಲೆ ಅವರೇಕಾಯಿ ಅಂತ ಹೇಳಿ, ಇಲ್ಲ ಕಾವೇರಿಗೆ ಇವರೆಲ್ಲ ಶತ್ರುಗಳಿದ್ದಾರೆ ಅಂತ ಅಂದ್ಕೊಂಡಿದ್ದೆ, ನೀನು ಇದ್ದೀಯಾ, ಅದಕ್ಕೆ ನಾನು ಕಾವೇರಿ ಅಲ್ಲ ದುರ್ಗಿ ಥರ ಅವತ್ತೇ ಇದ್ದಿದ್ದರೆ ಮಾಡೋ ಕಥೆನೇ ಬೇರೆ ಇರ್ತಿತ್ತು ಅಂತ ಕಾವೇರಿಯವರು ಹೇಳ್ತಾರೆ. ಏ ಏನೇ ಮಾಡ್ತೀಯ ಏನೇ ಮಾಡ್ತೀಯ ಅಂದ್ರೆ ಅಂತ ಹೇಳಿದಾಗ ಕೈಯನ್ನು ತಿರುಪಿ ಬೃಂದನ ತಳ್ತಾರೆ ಬೆಡ್ ಮೇಲೆ. ಇಲ್ಲಿ ಶಶಿಯವರು ಅಗಸ್ತ್ಯ ಅವರಿಗೆ ಕೈ ಎತ್ತಿರ್ತಾರಲ್ಲ, ಡ್ಯಾಡ್ ಹೊಡೀರಿ ಡ್ಯಾಡ್ ಹೊಡೀರಿ, ನಿಮ್ಗೆ ಹಕ್ಕಿದೆ ಹೊಡೀರಿ ನನಗೆ ಅಂತ ಹೇಳ್ತಾರೆ. ಏಯ್ ಮುಚ್ಚೋ ಬಾಯ್ನ, ನೀನು ಎಷ್ಟು ಬದಲಾಗಿದೆ ಅಂದರೆ ಯಾಕೋ ಕರ್ಕೊಂಡು ಬಂದೆ ಅವಳನ್ನ, ಯಾಕೆ ಕರ್ಕೊಂಡು ಬಂದೆ ಅವಳನ್ನ ಹೇಳು, ಯಾಕೆ ಕರ್ಕೊಂಡು ಬಂದೆ ಅಂತ ಶಶಿಯವರು ಹೇಳ್ತಾರೆ. ಮ ಡ್ಯಾಡ್ ನಿಮಗೆ ಎಷ್ಟು ಹೇಳೋದು, ಅವಳು ಅಲ್ಲ ಕಾವೇರಿ ಅಲ್ಲ ಕಾವೇರಿ ಅಲ್ಲ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಏಯ್ ಅವಳೇ ಕಾವೇರಿ ಅವಳೇ ಕಾವೇರಿ ಅಂತ ಶಶಿಯವರು ಹೇಳ್ತಾರೆ. ನೋಡು ನೀನು ಪುಟ್ಟ ಮಗು ಅಲ್ಲ ಅಂತ ಹೇಳಿದಾಗ, ಡ್ಯಾಡ್ ನಾನು ಇನ್ನೂ ಸಣ್ಣ ಪ ಮಗು ಅಲ್ಲ, ನನ್ನದು ಒಂದು ಲೈಫ್ ಇದೆ, ನಾನು ನನ್ನ ಪ್ರಕಾರನೇ ಇರೋದು ಅಂತ ಅಲ್ಲಿಂದ ಹೇಳಿ ಹೊರಟು ಹೋಗ್ತಾರೆ ಅಗಸ್ತ್ಯ. ಇಲ್ಲಿ ಸೆಂಟನ್ನು ತೆಗೆದುಕೊಂಡು ಕಾವೇರಿ ಮೈಗೆ ಹಾಕ್ಕೊಳ್ತಾರೆ. ಹಾಕ್ಕೊಂಡು ಏನಿದು ಏನಿದು ಅಂತ ಹೇಳ್ತಾರೆ. ಏಯ್ ಕಾವೇರಿ, ಅದು ಎಲ್ಲಿತ್ತು ಅಲ್ಲೇ ಇಡು, ನೀ ತೆಗೆದುಕೊಳ್ಬೇಡ ಅಂತ ಹೇಳಿದಾಗ ಕಾವೇರಿಯವರು ಹೋಗುವಾಗ ಕಾವೇರಿ ಅಂತ ಹೇಳ್ತಾರೆ. ವಾ ಕಾವೇರಿ ವಾ, ಎಷ್ಟು ಡ್ರಾಮಾ ಮಾಡ್ತೀಯ ಮಾಡು ಅಂತ ಹೇಳಿದಾಗ ಕಾವೇರಿ ಅಲ್ಲಿ ಬಂದು ಏಯ್ ಹ್ಞೂ ಅಂತ ಹೇಳಿ ಅಂದರೆ ಮೂಗು ತೋರಿಸಿ ಹೋಗ್ತಾರೆ. ಅಗಸ್ತ್ಯ ರೂಮಲ್ಲಿ ವಿಡಿಯೋ ನೋಡ್ತಾ ಇರ್ತಾನೆ ಕಾವೇರಿನ ಕೊಂದಿರೋದು. ಆವಾಗ ಓಯ್ ಅಂತ ಸೀಟಿ ಹೊಡಿತಾಳೆ ಕಾವೇರಿ ಅಂತ. ಆವಾಗ ಮೊಬೈಲನ್ನು ಅಲ್ಲೇ ಕೆಡುತ್ತಾರೆ. ಕೆಡವಿ ಶಾಕಿಂದ ನೋಡ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.